Darshan ಗ್ಯಾಂಗ್ನ ಮೂವರಿಗೆ ಕೊನೆಗೂ ಜಾಮೀನು ಸಿಕ್ಕಿದೆ. 10 ದಿನದಿಂದ ಶ್ಯೂರಿಟಿ ಕೊಡೋದಕ್ಕಾಗದೆ ಪರದಾಡ್ತಿದ್ದವರು ಇವತ್ತು ಹೊರ ಬಂದಿದ್ದಾರೆ. ಬಾಸ್ ಇದ್ದಾರೆ ಅಂತ ಕೊಲೆ ಕೇಸನ್ನ ತಮ್ಮ ತಲೆ ಮೇಲೆ ಹಾಕೊಂಡವರಿಗೀಗ ನಿಜ ದರ್ಶನವಾಗಿದೆ.
darshan ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು ಸರೆಂಡರ್ ಆಗಿದ್ರಿ, ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ.
ಅದೇನೋ ಹೇಳ್ತಾರಲ್ಲ, ಹೇಳೋದ್ ವೇದಾಂತ, ತಿನ್ನೋದ್ ಬದ್ನೆಕಾಯಿ ಅಂತ. ಇದಕ್ಕೆ ಅನ್ಸತ್ತೆ, ಟೈಮ್ ಕೆಟ್ಟಾಗ ಯಾವ ಬಾಸು ಬರಲ್ಲ, ಯಾವ ಹೀರೋನು ಕಣ್ಣೆತ್ತಿ ನೋಡಲ್ಲ, ನಮ್ಮ ತಲೆಗೆ ನಮ್ಮದೇ ಕಾಯಿ. ನಟ darshan ವಿಷಯದಲ್ಲೂ ಇದೇ ಆಗಿದ್ದು. ತಮ್ಮನ್ನ ನಂಬ್ಕೊಂಡವರ ಬಗ್ಗೆ darshan ಡೈಲಾಗ್ ಹೊಡೆದಿದ್ದೇ ಹೊಡೆದಿದ್ದು, ಅವರಿಂದನೇ ನಾನು ಅನ್ನ ತಿನ್ನೋದು, ನಾನು ಯಾವತ್ತೂ ಅವರನ್ನ ಬಿಟ್ಕೊಡಲ್ಲ ಅಂತ. ಆದ್ರೆ ಈ ಮೂವರ ಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಬಾಸಿದ್ದಾರೆ, ನಮ್ಮನ್ನ ಬಿಟ್ಕೊಡಲ್ಲ ಅನ್ನುವಂಥ ನಂಬಿಕೆ ಮೇಲೇನೆ ಈ ಮೂವರು ಕೊಲೆಯ ಪಟ್ಟವನ್ನ ಕಟ್ಕೊಂಡಿದ್ರು. ನಾವು ಒಳಗೆ ಹೋದ್ರು ನಮ್ ಬಾಸ್ ಕಾಪಾಡ್ತಾನೆ ಅಂತಾನೆ ಇಷ್ಟು ದಿನ ಕಾದು ಕುಳ್ತಿದ್ರು. ಆದ್ರೆ darshan ಮಾತ್ರ ಇವರ ಯಾರ ಬಗ್ಗೆಯೂ ಕೂಡ ತಲೆ ಕೆಡಿಸಿಕೊಳ್ಳೇ ಇಲ್ಲ. ತಾನೊಬ್ಬ ಹೊರ ಬಂದ್ರೆ ಸಾಕು ಅಂತ ಈ ಕ್ಷಣದವರೆಗೂ ಕೂಡ ಹೋರಾಡ್ತಿದ್ದಾರೆ ವಿನಃ ತನ್ನನ್ನ ನಂಬಿ ಬಂದವರ ಬಗ್ಗೆ ಒಂದೇ ಒಂದು ದಿನವೂ ಕೂಡ ಯೋಚನೆ ಮಾಡ್ಲೇ ಇಲ್ಲ. ಹೆಸರಿಗಷ್ಟೇ ಡಿ ಬಾಸ್ ಆದ್ರೆ ಹೊರತು ಈ ಮೂವರ ಪಾಲಿಗೆ ಆಗ್ಲೇ ಇಲ್ಲ. ಕೊಲೆ ಮಾಡಿದ್ದು ಬಾಸ್, ಶಿಕ್ಷೆ ಅನುಭವಿಸಿದ್ದು ಅಮಾಯಕರು. ಇದಕ್ಕೆ ಅಲ್ವಾ ಹೇಳೋದು ಇದು ಸ್ವಾರ್ಥಿಗಳ ಪ್ರಪಂಚ ಅಂತ. ನಾನು ನನ್ನದು ಅಂತ ತಮ್ಮ ಸ್ವಾರ್ಥವನ್ನ ನೋಡ್ಕೊಳ್ಳೋರೆ ಹೆಚ್ಚು. ಚೆನ್ನಾಗಿದ್ದಾಗ ಮಾತ್ರ ಉದ್ದುದ್ದ ಡೈಲಾಗ್ ಹೊಡೆಯೋದು, ಟೈಮ್ ಕೆಟ್ಟಾಗ ಯಾರು ಬೇಡ. ಇವತ್ತು ತುಮಕೂರು ಜೈಲಿನಿಂದ ರಿಲೀಸ್ ಆಗಿ ಬಂದಿದ್ದಾರಲ್ಲ A15 Karthik, A16 Keshavamurthy, A17 Nikhil Nayak, ಇವರು ಕೊಲೆ ಮಾಡಿದವರಲ್ಲ. ಬಾಸ್ ಇದ್ದಾರೆ ಅನ್ನುವಂಥ ಧೈರ್ಯದಲ್ಲೇ ಸ್ವಾಮಿ ಹೆಣವನ್ನ ಸಾಗಾಟ ಮಾಡಿ ಸೆರೆಮನೆಯನ್ನ ಸೇರ್ಕೊಂಡಂತವ್ರು. darshan ಅವರೇ ಮಾತು ಕೊಟ್ಮೇಲೆ ನಮ್ಗೆ ಯಾಕೆ ಟೆನ್ಷನ್ ಅಂತ ಬಕ ಪಕ್ಷಿಗಳಂತೆ ಕಾಯ್ತಿದ್ದಂಥವ್ರು. ಆದ್ರೆ darshan ಮಾತ್ರ ಇವರ ಪಾಲಿಗೆ ಬಾಸ್ ಆಗ್ಲೇ ಇಲ್ಲ. ಹೀಗಾಗಿನೇ ಜಾಮೀನು ಸಿಕ್ಕಿ 10 ದಿನ ಆದ್ರೂ ಕೂಡ ಹೊರ ಬರೋದಕ್ಕೆ ಇಷ್ಟೊಂದು ಪರದಾಡಿದ್ದು. 2 ಲಕ್ಷ ಹಣ ಇರಲಿಲ್ಲ, ಶ್ಯೂರಿಟಿಗೂ ಯಾರು ಬರಲಿಲ್ಲ. ಸೆಪ್ಟೆಂಬರ್ 23ರಂದು ಕೇಶವಮೂರ್ತಿ, ಕಾರ್ತಿಕ್ ಹಾಗೂ ನಿಖಿಲ್ಗೆ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿತ್ತು. 2 ಲಕ್ಷ ಹಣ ಹಾಗೂ ಇಬ್ಬರು ಶ್ಯೂರಿಟಿದಾರರನ್ನ ಮುಂದಿಟ್ಟು ಹೊರಗಡೆ ಹೋಗಿ ಅಂತ ಸೂಚನೆ ಕೊಟ್ಟಿತ್ತು. ಇದೆಲ್ಲ ಆಗಿ ಇವತ್ತಿಗೆ 10 ದಿನವೇ ಆಗೋಯ್ತು. ಇವರ ಸ್ಥಾನದಲ್ಲಿ darshan ಇದ್ದಿದ್ರೆ ಜಾಮೀನು ಆದೇಶ ಬಂದ ದಿನವೇ ಹೊರ ಬರ್ತಾ ಇದ್ರು. ಆದ್ರೆ ಇವರ ಪರಿಸ್ಥಿತಿ ಹಾಗಿಲ್ಲ. ಮನೆಯಲ್ಲಿ ಕಿತ್ತು ತಿನ್ನುವಂತ ಬಡತನ, 2 ಲಕ್ಷ ಹೊಂದಿಸೋದು ಅಂದ್ರೆ ತಮಾಷೆ ಮಾತಲ್ಲ. ಹೀಗಾಗಿನೇ ಇಷ್ಟು ದಿನ ಈ ಮೂವರ ಹೆತ್ತವರು ಪರದಾಡಿದ್ದು. ಅವರಿವರ ಕಾಲನ್ನ ಹಿಡಿದು ಹಣ ಹೊಂದಿಸಿ ಈಗ ಶ್ಯೂರಿಟಿಯನ್ನ ಕೊಟ್ಟಿದ್ದಾರೆ.
ಏನೂ ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
darshan ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು ಸರೆಂಡರ್ ಆಗಿದ್ರಿ, ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ನಮ್ಮ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ, ಸರಿನಾ?
ಏನ್ ನಡೀತು? ಏನಾಯ್ತು ಈಗ? ಏನಾಯ್ತು ಈಗ? ನಿಮ್ಮ ಅಕ್ಕನ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್, ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಅಲ್ಲ, ನಮಗೆ ಏನಾಯ್ತು ಈ ಸಮಸ್ಯೆ? ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್
ಸತ್ಯ ಅಂದರೆ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಮಕ್ಕಳು ರಿಲೀಸ್ ಆದ್ರೂ ಬಂದಿರಲಿಲ್ಲ ಹೆತ್ತವರು. ಸುಮಾರು 3 ತಿಂಗಳ ನಂತರ ಈ ಮೂವರು ರಿಲೀಸ್ ಆಗಿದ್ದಾರೆ. ಎಷ್ಟು ದಿನ ಕಂಬಿ ಹಿಂದೆ ಕುಳಿತಾ ಇದ್ದಂಥವರು ಈಗ ಹೊರ ಬಂದಿದ್ದಾರೆ. ಆದ್ರೆ ಇವರ ಹೆತ್ತವರು ಜೈಲಿನ ಬಳಿ ಸುಳಿಯಲೇ ಇಲ್ಲ. ಜೈಲಿನಿಂದ ಈ ಮೂವರು ಹೊರ ಬರ್ತಾ ಇದ್ದಂತೆ ಮೊದಲು ಹುಡುಕಾಡಿದ್ದೆ ಈ ಮನೆಯವರನ್ನ. ಯಾವ ದಿಕ್ಕಿಗೆ ನೋಡಿದ್ರೂ ಕೂಡ ಯಾರೊಬ್ಬರೂ ಕಾಣಿಸ್ಲಿಲ್ಲ. ಹೀಗಾಗಿ ತಾವೇ ಹೊರಬಂದವರು ಸುಮಾರು ಅರ್ಧ ಗಂಟೆಗಳ ಕಾಲ ಕಾದು ಕುಳಿತಿದ್ರು. ಕೊನೆಗೆ ಸ್ನೇಹಿತರನ್ನ ಕರೆಸ್ಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ.
ನಮ್ಮವರೇ ಕೊಟ್ರಲ್ಲ ಶ್ಯೂರಿಟಿ, ಲಾಯರು.
ಯಾಕೆ ಎಲ್ಲರೂ ಮೂವರಿಗೂ ಒಬ್ಬರೇ ಕೊಟ್ರ ಅಥವಾ
ಬೇರೆ ಬೇರೆ ಏನೂ ಗೊತ್ತಿಲ್ಲ ಸರ್. ನಾವೇನಾಯ್ತೋ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಗೊತ್ತಿದ್ದೆ ಹೋದ್ರ ಅಥವಾ ಏನು?
ಆರೋಪಿ ನಿಖಿಲ್ ಬಿಟ್ರೆ ಕೇಶವ ಹಾಗೂ ಕಾರ್ತಿಕ್ನ ಮುಖದಲ್ಲಿ ಪಾಪ ಪ್ರಜ್ಞೆ ಅನ್ನೋದೇ ಇರಲಿಲ್ಲ. ಗನಂದಾರಿ ಕೆಲಸ ಮಾಡಿ ಬಂದಿದ್ದೇನೆ ಅನ್ನುವ ಗತ್ತಿನಲ್ಲೇ ಇದ್ರು. ಕೊನೆಗೆ ಕಾರು ಬರ್ತಾ ಇದ್ದಂತೆ ದಿಮಾಕಿನಲ್ಲೇ ಇನೋವಾ ಹತ್ಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ಯಾರೋ ಹೀರೋ ಅಂತಾನೋ ಯಾರೋ ಸಹಾಯ ಮಾಡ್ತಾರೆ ಅಂತಾನೋ ಮಾಡಬಾರ್ದನ್ನ ಮಾಡಿದ್ರೆ ಹೀಗೆ ಆಗೋದು. ವಿಠಲ್, News18, Tumakuru.